ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, ಐದನೇ ಭಾಗ. ಐದನೇ ಭಾಗ ಅಂದರೆ ವಿಶೇಷ ಇರಲೇಬೇಕು ಅನಿಸುತ್ತೆ. ಮೊನ್ನೆ ನಿನ್ನೆ ಇವತ್ತು ಪ್ರಚಲಿತವಾಗಿರ್ತಕ್ಕಂಥ ಒಂದು ವಿಷಯ ಆನೆ ಮತ್ತು ನಾಯಿ. ನನಗನ್ನಿಸ್ತದೆ ಇವತ್ತಿನ ದಿನಮಾನಗಳಲ್ಲಿ ಏನು ಎರಡೂ ಪ್ರಾಣಿಗಳ ಹೆಸರುಗಳನ್ನು ತೆಗೆದುಕೊಂಡಿರ್ತಾರೆ, ಅಂಥ ನಿಯತ್ತು ಈ ಮಾನವರಲ್ಲಿ ಇಲ್ಲ ಅಂತ ಜನ ಮಾತಾಡ್ತಾರೆ. ಆನೆ ಹೊಡೆತಂದ್ರೆ ಹೊಳ್ಳಿ ನೋಡೋದಿಲ್ಲ, ನಾಯಿ ನಿಯತ್ತಿನ ಪ್ರಾಣಿ, ನಮ್ಮಲ್ಲಿ ಆ ನಿಯತ್ತೇ ಇಲ್ಲ, ಮಾನವರ ಬಲ್ಲಿ ನಾಯಿಗಿರುವ ನಿಯತ್ತು ಇಲ್ಲ ಅಂತಕ್ಕಂಥದ್ದನ್ನು ಜನ ಮಾತಾಡ್ತಾ ಇದ್ದಾರೆ. ಏನಪ್ಪ ಇದು ನಾಯಿ ಆನೆ ಬೆನಕನಹಳ್ಳಿ ಏನು ಹೇಳ್ತಾ ಇದ್ದಾರೆ, ಆಶ್ಚರ್ಯ ಇಲ್ಲ, ನಿಮಗೆಲ್ಲ ತಿಳಿದ ವಿಷಯನೇ. ರಾಜ್ಯ ತುಂಬ ದೇಶ ತುಂಬ ಇದೆಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ TV ನಾವೆಲ್ಲ ಕೂತಿದ್ದೇವಲ್ಲ, ಇದೇ ನೋಡ್ಲಿಕ್ಕೆ ಕೂತಿದ್ದೇವೆ ನಾವು, ಚಲೋದು ಮಾಡ್ಲಿಕ್ಕೆ ಎಲ್ಲಿ ಕೂತಿದ್ದೇವೆ ಮೀಡಿಯಾದವರು? ಹಾಂ, ಈ ದೇಶದ ಒಂದು ಏಳಿಗೆಗಾಗಿ ಎಷ್ಟೆಷ್ಟು ಸುದ್ದಿ ಮಾಡ್ತೀವಿ ನಿಮಗೆ ಗೊತ್ತು. ಮತ್ತು ನೈತಿಕವಾಗಿರ್ತಕ್ಕಂಥದ್ದು, ಸಾಂಸ್ಕೃತಿಕವಾಗಿರ್ತಕ್ಕಂಥದ್ದು, ಒಳ್ಳೆಯದನ್ನು, ಅನ್ಯಾಯ ಆಗ್ತಿರೋದನ್ನು, ನ್ಯಾಯ ಸಿಕ್ಕಿರೋದನ್ನು ನಾವು ಪ್ರಸಾರ ಮಾಡಲಿಕ್ಕೆ ಎಷ್ಟು ಸಿದ್ಧರಾಗಿ ಕೂತಿದ್ದೀವಿ ಅಂತಕ್ಕಂಥದ್ದು ತಮ್ಗೆ ಗೊತ್ತಿದೆ. ಮೊನ್ನೆ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರು ಛಲವಾದಿ ನಾರಾಯಣ ಸ್ವಾಮಿ ಅವರು ಇಲ್ಲಿ ಬಂದು ಒಂದು ಹೇಳಿಕೆ ಕೊಟ್ಟರಂತೆ ಚಿತ್ತಾಪುರದಲ್ಲಿ. ಇವತ್ತಿನ ಈ ದೇಶದ ಪ್ರಧಾನಮಂತ್ರಿಗಳು ಆನೆ ಇದ್ದ ಹಾಗೆ ಇಲ್ಲಿನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಟಿಮ್ ಟಿಮ್ ಪ್ರಾಣಿ ಅಂತೇಳಿ ಮಾತಾಡ್ಬಿಟ್ರು. ಈ ಮಾತು ಹೊರಬರುತ್ತಲೇ ಮಾನ್ಯ ಪ್ರಿಯಾಂಕ ಖರ್ಗೆ ಅವರ ಅಭಿಮಾನಿಗಳು ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಮುತ್ತಿಗೆ ಹಾಕಿಬಿಟ್ರಂತೆ. ಇವರನ್ನ ಸಂರಕ್ಷಣೆ ಮಾಡೋದಕ್ಕೆ ಚಿತ್ತಾಪುರ ಪೊಲೀಸರು ಸಾಹಸವನ್ನು ಪಟ್ಟು ಅವರಿಗೆ ರಕ್ಷಣೆ ಮಾಡಿದರೆ ಆ ಕಾರಿಗೆ ಮಾಡೋಕ್ಕಾಗಿಲ್ಲ ಅಂತ ಕೇಳ್ಪಟ್ಟಿದ್ದೇನೆ. ಕಾರಿಗೆ ಮಸಿ ಬಳದ್ರಂತ ಏನೇನು ಮಾಡಿದ್ರು, ಧಿಕ್ಕಾರ, ಹಾಕಾರ, ಹೂಕಾರ, ಇದೆಲ್ಲ ಏನು? ಈ ರಾಜ್ಯದ ಪ್ರಜ್ಞಾವಂತರು ಏನು ಕೇಳ್ತಾ ಇದ್ದಾರೆ, ಅದಕ್ಕೆ ಅಧಿಕಾರದಲ್ಲಿ ಇರುವವರು, ವಿರೋಧ ಪಕ್ಷದಲ್ಲಿ ಇರುವವರು, ಮಾಜಿ ಹಾಜಿ ಎಲ್ಲರೂ ಕೂಡ ಈ ರಾಜ್ಯದ ಜನರ ಟ್ಯಾಕ್ಸ್ ಹಣದಲ್ಲಿ ನೀವು ಊಟ ಮಾಡ್ತೀರಿ ಅನ್ನೋದು ನೆನಪಾಗ್ತಾ ಇದೆ. ನಿಮಗೆ ನೆನಪಿಗೆ ಬರ್ತಾ ಇಲ್ಲ ಅಂತಕ್ಕಂಥ ವಾದ ಬರ್ತಾ ಇದೆ. ಯಾಕಂದರೆ ಈ ರಾಜ್ಯದ ತಮ್ಮ ತಮ್ಮ ಮತಕ್ಷೇತ್ರದ ಜನರ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುವುದೇ ಈ ಎಲ್ಲ ಜನಪ್ರತಿನಿಧಿಗಳ ಒಂದು ಮೂಲ ಕರ್ತವ್ಯ. ನಿಮಗೆ ಕೆಲಸ ಇಲ್ಲ ಅಂತ ಜನ ಮಾತಾಡ್ತಾ ಇದ್ದಾರೆ. ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥವರು ತಾವು ಅದು ಯಾಕೆ ಬೇಕ್ರಿ ಆನಿ ನಾಯಿ ನಿಮಗೆ? ಆಯಾ ಮತಕ್ಷೇತ್ರಗಳಲ್ಲಿ, ರಾಜ್ಯದ ಆಯಾ ಜಿಲ್ಲೆಗಳಲ್ಲಿ ಎಷ್ಟು ಹಣ ಖರ್ಚಾಗಿದೆ, ಸಾರ್ವಜನಿಕ ಅಭಿವೃದ್ಧಿಗಾಗಿ ಎಷ್ಟು ಖರ್ಚು ಮಾಡಿದ್ದಾರೆ, ಇಲ್ಲಿ ಲೂಟಿ ಎಟ್ಟಾಗಿದೆ, ಒಳ್ಳೇದು ಎಟ್ಟಾಗಿದೆ, ಅದ್ರ ಬಗ್ಗೆ ಮಾತಾಡ್ರಿ. ಜನರ ಹಣದಲ್ಲಿ ಹಾಯಾಗಿ ಹಾರಿ ಬಂದು ಸರ್ಕಾರದ ಗೆಸ್ಟ್ ಹೌಸ್ಗಳಲ್ಲಿ ಕೂತ್ಕೊಂಡು ನೀವು ಮಾಡುತ್ತಿರುವುದೇನು? ಎಂದಾದರೂ ಮೀಟಿಂಗ್ ಕರೆದು ಏನೇನೋ ಕಾಮಗಾರಿಗಳು ಮಾಡಿದರೆ, ಜನರಿಗೆ ಎಷ್ಟು ಸವಲತ್ತು ಮಾಡಿಕೊಟ್ಟಿದ್ದೀರಾ, ದುಡ್ಡು ಎಷ್ಟು ಖರ್ಚು ಮಾಡಿದ್ದೀರಾ, ಎಷ್ಟು ವೇಸ್ಟ್ ಆಗಿದೆ, ಎಷ್ಟು ಸಫಲ ಆಗಿದೆ ಕೇಳಿದ್ದೀರಾ? ನೀವು ವಿರೋಧ ಪಕ್ಷದವರು. ಇನ್ನು ಆಡಳಿತ ಪಕ್ಷದವರು ಅಣ್ಣ ತಮ್ಮ. ಇವತ್ತು ಆಯಾ ಇಲಾಖೆ ಮಂತ್ರಿಗಳು ಸಂಬಂಧಿಸಿದ ಕಚೇರಿಗಳಿಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ ಅಂದರೆ ಅದು ಈ ರಾಜ್ಯದ ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡ ಮಾತ್ರ. ಅಪ್ಪಿತಪ್ಪಿ ರಾಜ್ಯದ ನಾಡ ದೊರೆ ಸಿದ್ದರಾಮಯ್ಯವರು ಕೂಡ ಸರ್ಪ್ರೈಸ್ ಹೋಗಿದ್ದನ್ನು ನಾವು ನೋಡಿದ್ವಿ. ಇವರಿಗೆ ಬಿಟ್ಟರೆ ಮಿಗಿಲಾಗಿರ್ತಕ್ಕಂಥ ಮಹಿಳಾ ಮಣಿ, ಈ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಲಕ್ಷ್ಮಿ ಮೇಡಮ್ ಅವರನ್ನ ಇಡೀ ಕರ್ನಾಟಕದ ಕ್ಯಾಬಿನೆಟ್ ಅವರನ್ನು ಹಿಂಬಾಲಿಸಬೇಕು. ಅವರನ್ನ ಅವರ ಅನುಯಾಯಿಗಳಾಗಿ ಅವ್ರು ಮಾಡ್ತಕ್ಕಂಥ ಕೆಲಸ ನಿಮ್ಮ ನಿಮ್ಮ ಇಲಾಖೆಗಳಲ್ಲಿ ಮಾಡಬೇಕು ಅಂತ ಜನ ಹೇಳ್ತಾ ಇದ್ದಾರೆ. ಚೀತು ಅಂತ ಇದ್ದಾರೆ ನಿಮ್ಗ ಜನ. ಇದು ಏನ್ರಿ, ಹೆಣ್ಮಗಳು ಬಸ್ ಸ್ಟ್ಯಾಂಡಲ್ಲಿ ಇರ್ತಾಳೆ, ರೈಲ್ವೆ ಸ್ಟೇಷನ್ ಇರ್ತಾಳೆ, ಅಂಗನವಾಡಿ, ದವಾಖಾನೆ, ಪಂಚಾಯತಿ, ಈ ಡ್ರೇನ್ ಕೂಡ ನೋಡಿ ಇದನ್ನು ಸರಿಪಡಿಸಿ ಅಂತಕ್ಕಂಥ ಮಾತು ವಿಡಿಯೋಗಳಿಗೂ ಕೂಡ ಹೇಳಿದ್ದಾರೆ. ನೀವು ಮಂತ್ರಿಗಳಾಗಿ ಡೌಲ್ ಮಾಡೋದನ್ನ ಬಿಟ್ಟರೆ ಬ್ಯಾರೆ ಏನೂ ಮಾಡ್ತಾ ಇಲ್ಲ ಅಂತ ಈ ನಾಡಿನ ಜನ ವಿಷಾದ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ದರಿಂದ ಇನ್ನು ಮುಂದಾದರೂ ನಿಮ್ಮ ವೈಯಕ್ತಿಕ ಜಗಳಗಳನ್ನ ನಿಮ್ಮ ಮೊಗಸಾಲೆಯಲ್ಲಿ ಇಟ್ಕೊಳ್ಳಿ, ಸಾರ್ವಜನಿಕವಾಗಿ ತರೋದು ನಿಮ್ಮ ಯಾರಿಗೂ ಶೋಭೆ ಬರೋದಿಲ್ಲ. ಆದ್ದರಿಂದ ನೀವು ಸಾರ್ವಜನಿಕರ ಒಂದು ವ್ಯವಸ್ಥೆಗಾಗಿರ್ತಕ್ಕಂಥ ಒಂದು ಸಂಘಟನೆ ಸರ್ಕಾರ ಅಂದರೆ ನೀವು ಅದನ್ನು ಮಾಡಿ. ಈ ಥರ ನೀವು ಇದೇ ಥರ ಕಚ್ಚಾಡ್ಕೋತ ಹೋದರೆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಎಲ್ಲಿಯೂ ಮರ್ಯಾದೆ ಇರುವುದಿಲ್ಲ ಅಂತಕ್ಕಂಥ ಮಾತನ್ನ ಈ ನಾಡಿನ ಜನರು ಮಾತಾಡ್ತಾ ಇದ್ದಾರೆ.